ಹಲೋ ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಸ್ನೇಹಿತರೆ, ಇವತ್ತು ಮಕ್ಳಿಗೆ ಇಷ್ಟವಾಗುವಂಥ ಜಲ್ಲಿನ ಮನೇಲೆ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಮತ್ತು ನಿಮ್ಗೆ ಇಷ್ಟವಾದ ಹಣ್ಣಿನ ಫ್ಲೇವರಲ್ಲಿ ಮಾಡ್ಕೊಬೋದು. ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನ ತೊಗೊಂಡಿದ್ದೀನಿ. ಇದು ವಾಟರ್ ಮೆಲನ್ ಫ್ಲೇವರ್ ಬರುತ್ತೆ. ನಿಮಗೆ ಯಾವ ಫ್ರೂಟ್ ಬೇಕೋ ಅದು ತೊಗೋಬೋದು. ಸ್ಟ್ರಾಬೆರಿ ಬೇಕಂದರೆ ಸ್ಟ್ರಾಬೆರಿ ಫ್ಲೇವರ್ದು ಬೇಕಂದರೆ ನೀವು ಸ್ಟ್ರಾಬೆರಿನ ತೊಗೋಬೋದು. ಮೊದಲಿಗೆ ನಾನಿಲ್ಲಿ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ. ಇದು ಸೆಂಟ್ರಲ್ ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಜ್ಯೂಸಲ್ಲಿ ಹಣ್ಣನ್ನ ಹಾಗೆ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ನಿಮ್ಗೆ ಬೇಡ ಅನ್ಸಿದ್ರೆ ಫುಲ್ ಪ್ಯೂರಿ ತೊಗೋಬೋದು, ಹಣ್ಣಿಂದು ರಸ ತಗೋಬೋದು. ಅದಾದಮೇಲೆ ನಾನಿಲ್ಲಿ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆ ಬಟ್ಲ ಅಳತೆಲೆ ಅರ್ಧ ಬಟ್ಲಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಸಕ್ಕರೆ ಕರ್ಗೋವರೆಗೂ ಇದನ್ನು ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕು. ಪಾಕ ಎಲ್ಲ ತೆಕ್ಕೋಬಾರ್ದು, ಪಾಕ ತಗೊಂಡ್ರೆ ಗಟ್ಟಿ ಆಗ್ಬಿಡುತ್ತೆ. ಜಸ್ಟ್ ಸಿರಪ್ ಥರ ಆದರೆ ಸಾಕು, ಶುಗರ್ ಸಿರಪ್ ಥರ ಆದರೆ ಸಾಕು. ನೋಡಿ, ಈಗ ಆಗಿದೆ ಇದು. ಇದನ್ನು ಈಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಾದಮೇಲೆ ನಾವು ನಾವು ಹಣ್ಣು ರಸ ತಗೊಂಡಿದ್ವಲ್ಲ, ಅದರಲ್ಲಿ ಅರ್ಧ ಬಟ್ಲಷ್ಟು ಕಾರ್ನ್ಫ್ಲೋರ್ನ ತಗೋಬೇಕು. ಅಂದರೆ ಜ್ಯೂಸ್ ಎಷ್ಟಿದೆ ಅದರಲ್ಲಿ ಅರ್ಧದಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ ನಾನು. ಅದನ್ನು ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಅಳತೆ ಪ್ರಕಾರನೇ ಮಾಡಬೇಕು ಸ್ನೇಹಿತರೆ. ಒಂಚೂರು ಮಿಸ್ ಆದರೂ ಇದು ಜಲ್ಲಿ ಬರಲ್ಲ, ಫ್ಲೇವರು ಹಾಳಾಗುತ್ತೆ. ಆದ್ದರಿಂದ ನೀವು ನೀಟಾಗಿ ನೋಡಿಕೊಂಡು ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಾದಮೇಲೆ ಒಂದು ಬಾಣಲಿಲಿ ನಾನು ಕಲ್ಲಂಗಡಿ ಹಣ್ಣು ಜ್ಯೂಸ್ನ ಹಾಕ್ತಾ ಇದ್ದೀನಿ. ನಾನು ಸ್ಟವ್ ಆನ್ ಮಾಡ್ಕೊಂಡಿಲ್ಲ, ಹಾಗೇನೆ ಕಲ್ಲಂಗಡಿ ಹಣ್ಣು ಜ್ಯೂಸ್ನ ಹಾಕ್ತಿದ್ದೀನಿ. ಮತ್ತೆ ಅದಕ್ಕೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಂಥ ಕಾರ್ನ್ಫ್ಲೋರ್ನ ಕೂಡ ಹಾಕ್ತಾ ಇದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಇದು ಗಟ್ಟಿ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈಗ ಗಟ್ಟಿ ಆಗ್ತಾ ಇದೆ. ಈ ರೀತಿ ಗಟ್ಟಿ ಆದ್ಮೇಲೆ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿದಂಥ ಸಿರಪ್ನ ಹಾಕ್ಬೇಕು. ಶುಗರ್ ಸಿರಪ್ನ ಹಾಕೊಬೇಕು. ಹಾಕೊಂಡು ಅದನ್ನ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಯಾವುದೇ ರೀತಿಯ ಫುಡ್ ಕಲರ್ನ ಯೂಸ್ ಮಾಡ್ತಿಲ್ಲ ಸ್ನೇಹಿತರೆ. ನೀವು ಬೇಕಂದ್ರೆ ಫುಡ್ ಕಲರ್ನ ಹಾಕೊಬೋದು. ಆದ್ರಿಂದ ಸ್ವಲ್ಪ ಕಲರ್ ಕಮ್ಮಿ ಇದೆ, ನೀವು ಬೇಕಂದ್ರೆ ಫುಡ್ ಕಲರ್ನ ಹಾಕೊಳ್ಳಿ. ಈ ರೀತಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ರೆ ಅದು ತಳ ಬಿಟ್ಟು ಬರುತ್ತೆ ಗಟ್ಟಿಯಾಗಿ. ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡಬೇಕು. ಓವರ್ ಕುಕ್ ಮಾಡಬಾರ್ದು. ಓವರ್ ಕುಕ್ ಮಾಡಿದ್ರೆ ರುಚಿ ಹಾಳಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ತಳ ಬಿಟ್ಟು ಬಂದ್ಮೇಲೆ ಇದಾಗಿದೆ ಅಂತ ನೋಡಿ, ನೀಟಾಗಿ ಬರ್ತಾ ಇದೆ. ಈಗ ಸ್ವಲ್ಪ ಕಲರ್ ಕೂಡ ಡಾರ್ಕ್ ಆಗಿದೆ. ಈಗ ಇದು ರೆಡಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಈ ರೀತಿ ಒಂದು ಬಟ್ಲಲ್ಲಿ ನಾನು ಈ ರೀತಿ ಟಿಫನ್ ಬಾಕ್ಸ್ ತೊಗೊಂಡಿದ್ದೀನಿ. ಅದರೊಳಗಡೆ ಇವಾಗ ನಾವು ರೆಡಿ ಮಾಡ್ಕೊಂಡಿರುವಂಥ ಜೆಲ್ಲಿನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗೋವರೆಗೂ ಇದನ್ನ ಆರಕ್ಕೆ ಬಿಡಬೇಕು. ನೋಡಿ, ನೀಟಾಗಿ ಇದನ್ನೆಲ್ಲ ಈ ರೀತಿ ಹಾಕೊಂಡು ಆರದ್ಮೇಲೆ ಇದನ್ನ ಫ್ರಿಜ್ಜಲ್ಲಿ ಇಟ್ಟು ಮೂರರಿಂದ ನಾಲ್ಕು ಅವರು ಫ್ರಿಜ್ಜಲ್ಲೇ ಇಟ್ಬಿಡ್ಬೇಕು. ಗಟ್ಟಿ ಆಗುತ್ತೆ, ಅಲ್ಲಿವರೆಗೂ ಫ್ರಿಜ್ಜಲ್ಲೇ ಇಡಬೇಕು. ನೋಡಿ, ಈಗ ಆಗಿದೆ ಇದು. ನೀಟಾಗಿ ನಾನು ಈ ರೀತಿ ಹಾಕ್ಬಿಟ್ಟು ಇದನ್ನ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ ಮುಚ್ಚಿ. ನೋಡಿ ಸ್ನೇಹಿತರೆ, ಮೂರರಿಂದ ನಾಲ್ಕು ಅವರ್ ಮಿನಿಮಮ್ ನಾನು ಐದು ಅವರ್ ಇಟ್ಟಿದೆ. ಈಗ ರೆಡಿ ಆಗಿದೆ ಜಲ್ಲಿ. ನಾನು ಫುಡ್ ಕಲರ್ ಏನು ಯೂಸ್ ಮಾಡಿಲ್ಲ, ಅದರಿಂದ ಇದು ಈ ರೀತಿ ಇದೆ ಈ ಕಲರು. ನೀವು ಒಂಚೂರು ಫುಡ್ ಕಲರ್ ಹಾಕೊಂಡು ಇನ್ನೂ ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ. ನೀಟಾಗಿ ಈ ರೀತಿ ಒಂದು ತಟ್ಟೆ ಇಟ್ಕೊಂಡು ಟ್ಯಾಬ್ ಮಾಡಿದ್ರೆ ಅದು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಂದ್ಸರಿ ಟ್ರೈ ಮಾಡಿ. ಇದರಲ್ಲಿ ಮೇನ್ ಇಂಪಾರ್ಟೆಂಟು ಮೆಜರ್ಮೆಂಟ್ ಕರೆಕ್ಟ್ ಆಗಿದ್ರೆ ನೀಟಾಗಿ ಜೆಲ್ಲಿ ಬರುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.